ಇವತ್ತಿನ ಪ್ರಚಲಿತ ಘಟನೆಗಳು. ಒಪೆಡ್ ಪುಟವೆಂದರೆ ಪತ್ರಿಕೆಗಳಲ್ಲಿ ಅದೊಂದು ರಿಯಾಕ್ಟಿವ್ ಬರಹಗಳಿಗಾಗಿ ಮೀಸಲಿರುವ ಜಾಗ. ಅಲ್ಲಿ ಬಹುತೇಕ ಪ್ರಕಟವಾಗುವುದು ಪ್ರಚಲಿತ ಸಾಮಾಜಿಕ ವಿದ್ಯಮಾನಗಳಿಗೆ ಪ್ರತಿಕ್ರಿಯೆಯ ರೂಪದಲ್ಲಿರುವ ಲೇಖನಗಳು. ಚೀನಾದಲ್ಲಿ ನಡೆದ ಹದಿನೈದು ವರ್ಷದೊಳಗಿನ ಬಾಲಕಿಯರ ಏಷ್ಯಾಕಪ್ ಬ್ಯಾಡ್ಮಿಂಟನ್ನಲ್ಲಿ ರಾಜ್ಯದ ಶೈನಾ ಮಣಿಮುತ್ತು ಅವರಿಗೆ ಚಿನ್ನದ ಪದಕ. ಬೆಂಗಳೂರು ಕೇರಳದ ಎರ್ನಾಕುಲಂ ಸಂಪರ್ಕಿಸುವ ವಂದೇ ಭಾರತ್ ಎಕ್ಸ್ಪ್ರೆಸ್ ನವೆಂಬರ್ ಹನ್ನೊಂದರಿಂದ ಶುರುವಾಗಲಿದೆ. ಇದು ಬುಧವಾರವನ್ನು ಹೊರತುಪಡಿಸಿ ವಾರದ ಉಳಿದೆಲ್ಲ ದಿನಗಳಂದು ಸಂಚರಿಸಲಿದೆ. ಇದರ ಜೊತೆಗೆ ಬನಾರಸ್ ಖಜುರಾಹೊ, ಫಿರೋಜ್ಪುರ ದೆಹಲಿ, ಲಖನೌ ಸಹರಾನ್ಪುರಗಳ ರೈಲುಗಳ ಸಂಚಾರಕ್ಕೂ ವಾರಣಾಸಿಯಿಂದ ಪ್ರಧಾನಿ ಮೋದಿ ಚಾಲನೆ ನೀಡಿದರು. ಭಾರತದ ಉಪರಾಷ್ಟ್ರಪತಿ ಸಿ ಪಿ ರಾಧಾಕೃಷ್ಣನ್. ಭಾರತ ಮತ್ತು ಅಂಗೋಲಾ ನಡುವಿನ ರಾಜತಾಂತ್ರಿಕ ಸಂಬಂಧಕ್ಕೆ ಐವತ್ತು ವರ್ಷ ತುಂಬಿದ ಸವಿ ನೆನಪಿಗಾಗಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ನೇತೃತ್ವದ ನಿಯೋಗ ಆಫ್ರಿಕಾದ ಅಂಗೋಲಾ ಮತ್ತು ಬೋಟ್ಸ್ವಾನಾ ದೇಶಗಳಿಗೆ ಪ್ರವಾಸಕ್ಕೆ ತೆರಳಿದ್ದಾರೆ. ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರರಂದು ದಕ್ಷಿಣ ಆಫ್ರಿಕಾದಲ್ಲಿ ಜಿ ಟ್ವೆಂಟಿ ಶೃಂಗಸಭೆ. ದಕ್ಷಿಣ ಆಫ್ರಿಕಾದ ಅಧ್ಯಕ್ಷ ರಾಮಫೋಸಾ. ಅಂತಾರಾಷ್ಟ್ರೀಯ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಎಸೆತಗಳ ಆಧಾರದಲ್ಲಿ ಅತಿ ವೇಗವಾಗಿ ಸಾವಿರ ರನ್ ಪೂರ್ಣಗೊಳಿಸಿದ ಆಟಗಾರ ಎಂಬ ಹೆಗ್ಗಳಿಕೆಗೆ ಅಭಿಷೇಕ್ ಶರ್ಮಾ ಪಾತ್ರರಾಗಿದ್ದಾರೆ. ಇದರೊಂದಿಗೆ ಭಾರತದ ನಾಯಕ ಸೂರ್ಯಕುಮಾರ್ ಯಾದವ್ ಹೆಸರಿನಲ್ಲಿದ್ದ ದಾಖಲೆಯನ್ನು ಅಳಿಸಿ ಹಾಕಿದ್ದಾರೆ. ಅಭಿಷೇಕ್ ಶರ್ಮಾ ಐನೂರ ಇಪ್ಪತ್ತೆಂಟು ಎಸೆತಗಳಿಗೆ ಸಾವಿರ ರನ್ ಗಳಿಸಿದ್ದರೆ, ಸೂರ್ಯಕುಮಾರ್ ಯಾದವ್ ಐನೂರ ಎಪ್ಪತ್ಮೂರು ಎಸೆತಗಳಿಗೆ ಸಾವಿರ ರನ್ ಗಳಿಸಿದ್ದರು. ಇನ್ನಿಂಗ್ಸ್ ಆಧಾರದಲ್ಲಿ ಭಾರತದ ಪರ ಅತಿ ವೇಗದ ಸಾವಿರ ರನ್ ದಾಖಲೆ ವಿರಾಟ್ ಕೊಹ್ಲಿ ಹೆಸರಲ್ಲಿದೆ. ಕೊಹ್ಲಿ ಇಪ್ಪತ್ತೇಳು ಇನ್ನಿಂಗ್ಸ್ನಲ್ಲಿ ಈ ಸಾಧನೆ ಮಾಡಿದ್ದರೆ, ಅಭಿಷೇಕ್ ಇಪ್ಪತ್ತೆಂಟು ಇನ್ನಿಂಗ್ಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಡಾರ್ಕ್ ಸ್ಕೈ ರಿಸರ್ವ್ ಎಂದು ಪ್ರಸಿದ್ಧವಾಗಿರುವ ಜಾಗ ಲಡಾಖ್ನ ಹನ್ಲೆ. ಇದು ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಐನೂರು ಮೀಟರ್ ಎತ್ತರವಿದೆ. ಪಿಟಿಎಸ್ಡಿ ಎಂದರೆ ಪೋಸ್ಟ್ ಟ್ರಾಮಾಟಿಕ್ ಸ್ಟ್ರೆಸ್ ಡಿಸಾರ್ಡರ್. ಅಂದರೆ ಈ ಹಿಂದೆ ಆಗಿರೋ ಕೆಟ್ಟ ಘಟನೆಗಳನ್ನು ಪದೇ ಪದೇ ನೆನಪಿಸಿಕೊಂಡು ನೋವನುಭವಿಸುವ ಮಾನಸಿಕ ಸ್ಥಿತಿ. ಭಾರತದ ರವೀಂದರ್ ಸಿಂಗ್ ಅವರು ಐಎಸ್ಎಸ್ಎಫ್ ವಿಶ್ವ ಶೂಟಿಂಗ್ ಚಾಂಪಿಯನ್ಶಿಪ್ನ ಪುರುಷರ ಐವತ್ತು ಮೀಟರ್ ಪಿಸ್ತೂಲ್ ಸ್ಪರ್ಧೆಯಲ್ಲಿ ಚಿನ್ನ ಗೆದ್ದಿದ್ದಾರೆ. ಭಾರತಕ್ಕೆ ಚೀತಾಗಳನ್ನು ಮರುಪರಿಚಯಿಸುವ ಎರಡು ಸಾವಿರದ ಇಪ್ಪತ್ತೆರಡರ ಕಾರ್ಯಕ್ರಮದ ಅಡಿಯಲ್ಲಿ ಆಫ್ರಿಕಾದ ಬೋಟ್ಸ್ವಾನಾದಲ್ಲಿ ಎಂಟು ಚೀತಾಗಳನ್ನು ಸೆರೆಹಿಡಿಯಲಾಗಿದೆ. ಇದರಲ್ಲಿ ಎರಡು ಗಂಡು ಚೀತಾಗಳು ಸೇರಿದೆ. ಭಾರತದ ತೊಂಬತ್ನಾಲ್ಕನೇ ಜೌಗು ಪ್ರದೇಶ.